ಪ್ರೊಫೆಸರ್ ಕೆಎಸ್ ರಂಗಪ್ಪ ಅಭಿಮಾನಿ ಬಳಗದಿಂದ 8ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮೈಸೂರಿನ ವಿಶ್ವವಿದ್ಯಾನಿಲಯ ವಿಜ್ಞಾನ ಭವನದ ಸೆಮಿನಾರ್ ಹಾಲ್ನಲ್ಲಿ ಮೈಸೂರು ವಿವಿ ಕುಲಪತಿಗಳಾದ ಪ್ರೊಫೆಸರ್ ಎ.ಎಸ್. ಲೋಕನಾಥ್ ರವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಪ್ರೊಫೆಸರ್ ಕೆಎಸ್ ರಂಗಪ್ಪರವರ ವಿಜ್ಞಾನದ ಸಂಶೋಧನೆ, ರಾಜಕೀಯ ಗಣ್ಯರ ಭೇಟಿ, ವಿದೇಶ ಪ್ರವಾಸ, ಸಾಧನೆ, ಪ್ರಶಸ್ತಿ ಸ್ವೀಕಾರ ಸೇರಿದಂತೆ ಇತರೆ ಸನ್ನಿವೇಶದ ಭಾವಚಿತ್ರಗಳು ಇದ್ದು ಈ ಕ್ಯಾಲೆಂಡರ್ನ ವಿಶೇಷವಾಗಿದೆ. ಕಾರ್ಯಕ್ರಮದಲ್ಲಿ ಮೈಸೂರು ವಿವಿ ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಹೇಮಂತ್ ಕುಮಾರ್, ಮಾಜಿ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಇ.ಸಿ. ನಿಂಗರಾಜೇಗೌಡ, ನಿವೃತ್ತ ಪ್ರಾಧ್ಯಾಪಕರಾದ professor Srikanthaswamy, professor MS. Chandrashekhar, professor Chandranayak, doctor Chetan, ಅಭಿಮಾನಿ ಬಳಗದ ಅಧ್ಯಕ್ಷರಾದ ಶ್ರೀನಿವಾಸ್, ಜಯಣ್ಣ, ರವಿಕುಮಾರ್, ಸಂಜಯ್, ಸುರೇಶ್, ರವಿ, ಅವಿನಾಶ್, ಚನ್ನಪ್ಪಾಜಿಗೌಡ, ಸೋಮಶೇಖರ್, ಲೋಕೇಶ್, ರಮೇಶ್, ಚಂದ್ರಶೇಖರ್ ಹಾಜರಿದ್ದರು.
ನನ್ನ ಹೆಸರು ಶ್ರೀನಿವಾಸ್ ಅಂತ. ಜ್ಞಾನ ವಿಜ್ಞಾನ ಸಾಮ್ರಾಟ ಪ್ರೊಫೆಸರ್ ಕೆ.ಎಸ್. ರಂಗಪ್ಪ ಅಭಿಮಾನಿ ಬಳಗದ ವತಿಯಿಂದ 8ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಲೋಕನಾಥ್ ಅವರು ಕುಲಪತಿಗಳು, ಪ್ರೊಫೆಸರ್ ಹೇಮಂತ್ ಕುಮಾರ್ ಅವರು ಪ್ರಭಾರ ಕುಲಪತಿಗಳು ಹಾಗೂ ಪ್ರೊಫೆಸರ್ ಎಂ.ಎಸ್. ಚಂದ್ರಶೇಖರ್, ಡಾಕ್ಟರ್ ರಾಜು IFS ನಿವೃತ್ತ ಅಧಿಕಾರಿಗಳು, ಶ್ರೀಕಾಂತ್ ಸ್ವಾಮಿರವರು, ಚಂದ್ರನಾಯಕರವರು, ಪ್ರೊಫೆಸರ್ ಕೆಂಪರಾಜರವರು ಹಾಗೂ ಇತರ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ನಾವು ರಂಗಪ್ಪ ಅಭಿಮಾನಿ ಬಳಗದ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಅವರ ಒಂದು ಕಾರ್ಯವೈಖರಿಗಳು ವಿಜ್ಞಾನಕ್ಕೆ ಸೀಮಿತವಾಗಿರದೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ಕ್ಷೇತ್ರಕ್ಕೂ ಅವರ ಕೊಡುಗೆ ಮೀಸಲಾಗಿರಬೇಕೆಂಬುದು ನಮ್ಮ ಒಂದು ಮೂಲ ಆದೇಶ. ಹಾಗಾಗಿ ಪ್ರತಿ ವರ್ಷವೂ ನಾವು ಅಭಿಮಾನಿ ಬಳಗದ ವತಿಯಿಂದ ರಂಗಪ್ಪ ಅಭಿಮಾನಿಗಳ 8ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳೋಕ್ಕೆ ನಾವು ತುಂಬ ಸಂತೋಷವಾಗ್ತಿದೆ. ಜೊತೆಗೆ ನೀವು ಸಂದರ್ಶನ ಮಾಡಿರೋ ನಿಮ್ಮ TV ಚಾನಲ್ಗೂ ಸಹ ನಮ್ಮ ಅಭಿಮಾನಿ ಬಳಗದ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು. ವಿಶೇಷತೆ ಏನಪ್ಪ ಅಂತಂದರೆ, ಕ್ಯಾಲೆಂಡ್ರು ಡಿಫ್ರೆಂಟ್ ಆಗಿರುತ್ತೆ. ಅವ್ರು ಮಾಡಿರೋಂಥ ಕೆಲಸ ಕಾರ್ಯಗಳ ಒಂದು ವಿಡಿಯೋಗಳು ಮತ್ತು ಅವರು ದೇಶ ವಿದೇಶಗಳಲ್ಲಿ ಸೆಮಿನಾರ್ ಮಾಡ್ತಿರೋಂಥ ಒಂದು ಫೋಟೋಗಳು ಅದರಲ್ಲೆಲ್ಲ ಬಂದಿರುತ್ತೆ. ಅದು ತುಂಬ ಡಿಫ್ರೆಂಟ್ ಆಗಿರುತ್ತೆ ಮೇಡಮ್, ನಾವು ಕ್ಯಾಲೆಂಡರ್ ಮಾಡ್ಸೋಂಥ ಒಂದು ಸನ್ನಿವೇಶ.
ಓಕೆ.